Welcome back to my channel friends, please.
ಅಣ್ಣ ತೆಂಗಿನಕಾಯಿ ತಂದಾನ ನೋಡ್ರಿ ನಿನ್ನೆ. ಅವ್ವ ಅಲ್ಲಿ ನೀನು ಕಿತ್ಕೊಂಬಂದು ದುಡ್ಡು ಅವನ ಹಾಕಾಕತ್ತಾರ. ಇಲ್ಲ, ಈ ಕಡ್ಲಿ ಹೊಡ್ಯಾಕತ್ಯಾಳ. ಚೆನ್ನಾಗಿ ಗುಡ್ ಮಾರ್ನಿಂಗ್ ಹೇಳು.
Good morning.
ಈಗ ಟೈಮ್ ಆರು ಐವತ್ತೆರಡು ಆಗೈತೆ ನೋಡ್ರಿ. So good morning friends, welcome back to my channel Shri vlogs village life Kannada. ಬರ್ರಿ ಫ್ರೆಂಡ್ಸ, ನೀವೆಲ್ಲರೂ ರಾಮದಿರತ್ನ ತಿಳ್ಕೊಂಡು ಈ ವ್ಲಾಗ್ನ ಶುರು ಮಾಡತ್ತೇನೆ ನೋಡ್ರಿ. ನಾವಂತೂ ಸೂಪರ್ ಆಗಿದ್ದೇವಿ. ಸೂರ್ಯಮಾಮ ನೋಡ್ರಿ ಚಂದ ಕಾಣತ್ತೆ. ಅವ್ವ ನಿನ್ನೆ ಹೋಳಿ ಉಪ್ಪಚ್ಚಿಟ್ಟಿರಿ, ನೀರು ಉಪ್ಪಿನ ನೀರು ಹೊಂಟುವ ತೆಗೆದ ಈಗ ಒರ್ಸಕತ್ಯಾರ ನೋಡ್ರಿ. ನಿನ್ನ ಅಣ್ಣ ನೀರು ಹಾಸಿ ಕಬ್ಬಿಗೆ ಬಂದನ್ರಿ ನಿನ್ನೆ, ಅವಾಗ ಬರುವಾಗ ತೊಗೊಂಬಂದಾರ ನೋಡ್ರಿ. ಇದು ಹಾಕೊಂಡು ತಂದಿದ್ದು ನೋಡ್ರಿ. ಇದು ಅವ್ವ ಮನ್ಯಾಗ ಬೀಚ್ ಮಾಡಿದ್ ನೋಡ್ರಿ. ಈಗ ಅರ್ಶಿನ ಪುಡಿ ಹಚ್ಚಾಕ್ತಾರ ನೋಡ್ರಿ. ಎರಡು ಸೇಮ.
ಎಲ್ಲ ಎಲ್ಲ ಹಂಗೆ ಐತಿ.
ನಮ್ಮದು ಅದ.
ಎಲ್ಲ ಹಾಕಿ ಬಿಡ್ತಾನಪ್ಪ.
ಹಾಕ್ವಿ.
ಸಕ್ರೆನೂ ಹೋಗ್ಯದ ಇದ್ರಾಗ.
ಇಲ್ಲ, ಅದನ್ನಷ್ಟ ಹಚ್ಚಿ ಹಾರಾಕಿಡುದಿ.
ಹಾಂ
ಇದನ್ನು ಹಚ್ಚತಂದ್ರೆ ಹಿಟ್ಟಲೆ ಹೀರ್ಕೋತೈತಿ ನೀರು
ಹಾಂ
ಅರ್ಶಿನ ಪುಡಿಲಿ. ಇವು ಇದನ್ನೆಲ್ಲ ಒಣಗಿ ಅದು ಅರ್ಶಿನ ಪುಡಿ ತೆಳಗೆ ಬೀಳ್ಬೇಕದು ಉದುರಿ ಉದುರಿ.
ಹಾಂ ಹಿಂಗಲ್ಲ. ಬುಟ್ಟ್ಯಾಗ ಸೇದ್ರ ಸಾಕಿಲ್ಲ ನೀವು
ಇಲ್ಲೇ ಒಳಗೆ ಇಡ್ತೀನಿ ಕಾಣಿ.
ಸಣ್ಣ ಮೋಟ್ರಕ್ಕೆ ಏನೋ ಆಗಿತ್ತು ರೀ, ಅದಕ್ಕೆ ಬೋರತ್ತೆ ಕುಗ್ಯಾಕೆ ಬಂದಿದ್ವಿ ನೋಡ್ರಿ ಇಲ್ಲಿ. ಅವ ಮೊದ್ಲು ಬಂದಿರಿ, ನಾನು ಹಿಂದಾಡ್ಸಿ ಬಂದೆ. ಈಗ ನಾನು ಬಂದೆ ನೋಡ್ರಿ. ಅವ ಮೊದ್ಲು ಬಂದಿರು, ನಾ ಈಗ ಬಂದು ನೋಡ್ರಿ. ಸಣ್ಣ ಮೋಟ್ರ್ ಒಂದು ಇರ್ಲಿಕ್ಕಂದ್ರೆ ಡೇ ಒನ್ ಡೇ ಎಷ್ಟು ಕಷ್ಟ ಆಗ್ತೈತೆ ನೋಡ್ರಿ ನಮ್ಗಂತೂ. ಮನೆ ಹಂತೆ ಕಾಲಿ ಉಗ್ಯಾನ್ ಉಗಿಯೋಲ್ಲೇ ಪೈಪ್ ತೊಗೊಂಡು ತುಂಬ್ಕೋತೀವಿ ರೀ. ಒಂದು ದಿನ ಬಂದು ಬಿತ್ತಂದ್ರೆ ಹಿಂಗೆ ಆಕೈತೆ ನೋಡ್ರಿ ಫ್ರೆಂಡ್ಸ್. ಬೋರಿಗೆ ಬಂದಿದ್ದೀವಿ ರೀ ನಾವೀಗ ಉಗ್ಯಾಣ ಉಗಿಲಕ್ಕ. ಉಗ್ಯಾಣ ಅದು ನೋಡ್ರಿ ಫ್ರೆಂಡ್ಸ್, ನಡ್ದೀವ್ರಿ ಮನೆಗೆ. ಅವ ಇದ್ದವ್ರ ಬುಟ್ಟಿ ಮತ್ತು ಒಂದು ಬಕೆಟ್ ನೀರು ತೊಗೊಂಡು ಹೋದ್ರ ನೋಡ್ರಿ. ಆಯಿ ಇದನ್ನ ತೂರಾಕತ್ತೀರಿ ಔಡ್ಲ.
ಈಗ ಒಣ ಹಾಕುದಾತ್ ನೋಡ್ರಿ ಎಲ್ಲ. ಇನ್ನು ಪಲ್ಯ ರೊಟ್ಟಿ ಅನ್ನ ಮಾಡೈತ್ರಿ, ಬ್ಯಾಳಿ ಕುದ್ಸೇನಿ, ಪಲ್ಯ ರೊಟ್ಟಿ ಮಾಡೋದೈತ್ರಿ.
ಎರಡು ಕೋಬೀಸ್ ಗಡ್ಡ್ಯಾಗ ಇಷ್ಟೆಲ್ಲ ಸೊಪ್ಪಿ ಹುಳ್ಕೊ ಹೊಂಟೈತೆ ನೋಡ್ರಿ ಫ್ರೆಂಡ್ಸ್. ಇಷ್ಟ ಒಂದು ಉಳ್ನ್ಯಾಗ ಒಂದು ತಾಟ್ ಹೊಂಟುರಿ, ಅದ್ರಾಗ ಒಂದು ಕಿಷ್ಟ ಆಗ್ಬಿಡ್ತೈತ್ರಿ ಅದು ಪಲ್ಯ. ಬರ್ರಿ ಪಲ್ಯ ಮಾಡೋಣ ಅಂತ. ಇನ್ನು ಪಲ್ಯ ಮಾಡಕ್ಕಂತರೂ ಕಡಾಯಿ ಇಟ್ಟೆ ನೋಡ್ರಿ, ಗ್ಯಾಸ್ ಹಚ್ಚಿದೆ. ಕಡಾಯಿ ಕಾಡನ್ ಕಾಯನ ಇದನ್ನ ಹಾಕುದು ನೋಡ್ರಿ ಇನ್ನು. ಹ್ಞೂ ಪಪ್ಪು ಕಾಯಿ ನೋಡ್ರಿ, ಹೊಳ್ಕೊಂತೀನಿ ಬರ್ರಿ. ನಮ್ಮ ಚಿನ್ನಕ್ಕಗ ಬಿಳಿ ರಕ್ತ ಕಣಗಳು ಹೆಚ್ಚಾಗಿದ್ದು ನೋಡ್ರಿ, ಅದಕ್ಕೆ ಆಕಿ ಸಲೈನ್ ಹಚ್ಕೊಂಬಂದೀವ್ರಿ. ಪಪ್ಪುಕಾಯಿ ರಕ್ತ ಕಣಗಳು ಕಡಿಮೆ ಇದ್ರೆ ಪಪ್ಪುಕಾಯಿ ತಿನ್ಬೇಕು ನೋಡ್ರಿ. ಪಪ್ಪುಕಾಯಿ ಮತ್ತು ಪಪ್ಪುಕಾಯಿ ಎಲೆ ಮಿಕ್ಸರ್ಗೆ ಹಾಕಿ ಅದ್ರ ರಸ ಕುಡಿತಾರೆ ನೋಡ್ರಿ ಫ್ರೆಂಡ್ಸ್.
ನಾವು
ಹ್ಞೂ ಯಾವ್ಯಾವ ಹೋಮ್ವರ್ಕ್ ಹಾಕಿ ಕೊಟ್ಟಾರ?
ತೋರಿಸ್ತೀನಿ ಬಾ.
ಹಾಯ್ ಮೇಡಪ್ಪು, ತೋರ್ಸು.
ತೋರಿಸ್ತೀನಿಲ್ಲ, ನಮಗೆ ನಾಳೆ ಹೊಸ ಬುಕ್ ಕೊಡ್ತಾರೆ.
ನಿಂಗೆ ನಮ್ಮ ಚಿನ್ನಕ್ಕಗ ಅವ್ರ ಮಿಸ್ಗಳು ಬುಕ್ ಹಾಕೊಂಡು ಕೊಟ್ಟಾರ ನೋಡ್ರಿ, ಐದು ಬುಕ್ಕ.
ಹ್ಞೂ ಕಟ್ಟಾರ ಅಂತ ಎರಡು ಬುಕ್ ಕಟ್ಟಾರ.
ಹ್ಞೂ
ಹ್ಞೂ ಇಷ್ಟು ಬುಕ್ಕ ಕಟ್ಟಾರ, ತೋರಿಸ್ತೀನಿ ಬಾ.
ತೋರ್ಸು.
ಇಲ್ಲ.
ಇದೇನ ಬೇಸಿಗೆ ರಜೆಯ ಗೃಹಪಾಠ.
ಒಂದರಿಂದ
ಅಂಕಿಗಳನ್ನು ಬರೆಯಿರಿ. ಒಂದರಿಂದ ನೂರರ ಕನ್ನಡ ಅಂಕಿಗಳು ಬರೆಯಿರಿ. ಎರಡರಿಂದ ಇಪ್ಪತ್ತರ ರೋಮನ್ ಅಂಕಿ, ಒಂದರಿಂದ ಐವತ್ತರ ಅಕ್ಷರದಲ್ಲಿ, ಒಂದರಿಂದ ಇಪ್ಪತ್ತು ರೋಮನ್ ಅಂಕಿ, ಸಂಕಲನ ಲೆಕ್ಕಗಳು, ವ್ಯವಕಲನ ಲೆಕ್ಕಗಳು, ಗುಣಾಕಾರ ಲೆಕ್ಕಗಳು, ವಾರಗಳು, ಇಂಗ್ಲಿಷ್ ತಿಂಗಳುಗಳು
ಅಮ್ಮ, ಅವ ನಮಗೂ ಹಿಂಗ ಹಾಕ್ಯಾರ ಬುಕ್ನ್ಯಾಗ ಹಾಕಿ ಮ್ಯಾಗ ಇಟ್ಟಾರ. ನಂಗೆ ತೋರಿಸ್ಲಮ್ಮ.
ಎರಡೆರಡು ಬಾರಿ.
ಹ್ಞೂ, ತೋರ್ಸ್ಲ ನೀನು.
ಗಣಿತದಾಗಿದೆ. ಲಾಸ್ಟ್ಗೆ ಏನಿರ್ತೈತಿ ಬಿಡು,
ಲಾಸ್ಟ್ ಏನು ಇರಂಗಿಲ್ಲ.
ನಾಳೆ ಪೇಪರ್ ಇಲ್ಲ.
ತೋರ್ಸ್ ನೀ ಬರಾಬರ. ಹಿಂದಿ ಇವತ್ತು ಹಿಂದಿ ಪೇಪರ್ ಹೆಂಗಾತ?
ನಮಗೂ ಹಿಂದಿ ಪೇಪರ್ ಚಂದ.
ಚಂದ. ಇವೆಲ್ಲ ಎರಡೆರಡು ಟೈಮ್ ಬರಿ ಅಂದಾರ್ನು. ಅಸೆಜ್ಞ ಹತ್ತು ದಿನದಾಗ ಬರಿಬೇಕು ನೀ, ಮತ್ತೆ ಟ್ಯೂಷನ್ ಶುರು.
ನಮಗ್ ಮೂರು ಬುಕ್ ಇದ್ರೊಳಗ.
ಯೋ ಯೋ ಎಲ್ಲ ಇಪ್ಪತ್ತು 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 ಇಪ್ಪತ್ತು.
ಆ ಎಲ್ಲಿ?
ಕನ್ನಡ ವರ್ಣಮಾಲೆಗಳು ಎರಡು ಬಾರಿ. ರದಿಂದ ಜ್ಞಾತಕ, ಕದಿಂದ ಅಕ್ಷ ಇಪ್ಪತ್ತು ಸ್ವಲ್ಪ ಬರೀ ಚಿನ್ನಕ.
ಇದು ಹೋಮ್ವರ್ಕ್. ಹಾ ಹಾ ಇವಾಗ ಳ ತಕ ಒಂದ್ ಸ್ವಲ್ಪ.
ಹೋಮ್ವರ್ಕ್ ಕೊಟ್ಟಿಲ್ಲ.
ಹಾ.
ನಾವು ಈಗ ನೋಡ್ರಿ ಕಡಾಂಗಿ ಕಾಯಕ್ಕಿಟ್ಟನಿ. ಇದ್ರಾಗ ಒಂದೆರಡು ಲವಂಗ ರೀ, ಒಂದು ಐದು ಆರು ಲವಂಗ ನೋಡ್ರಿ. ಲವಂಗ ಮತ್ತು ಇವಿಷ್ಟು ಸಾಸಿವೆ, ಇವಿಷ್ಟು ಸಾಸ್ವೆ ನೋಡ್ರಿ. ದಮ್ ಇಲ್ಲ, ಅದಕ್ಕಾಗೆ ಸಣ್ಣ ಹಾಕತ್ತಿದ್ವು. ಇಂಥ ಇದ್ರೊಳಗೆ ಮೆಂತೆ ನೋಡ್ರಿ. ಸಾಸ್ವೆ ಚಟ್ಪಟ್ ಚಟ್ಪಟ್ ಅನ್ನೋತನ ಹುರಿದ್ರಿ. ಅಣ್ಣ ನಿನ್ನೆ ಕೋಟ್ಕೊಪ್ಪದಿಂದ ಬರುವಾಗ ಮಾವಿನಕಾಯಿ ಹರ್ಕೊಂಡಿದ್ರೆ ಅದಕ್ಕೆ ಉಪ್ಪಿನಕಾಯಿ ಹಾಕತ್ತಿದ್ವಿ ನೋಡ್ರಿ. ಮತ್ತು ಹಿಂದಿನ ವ್ಲಾಗ್ನಾಗೂ ಉಪ್ಪಿನಕಾಯಿ ಹಾಕೋದು ರೆಸಿಪಿ ಶೇರ್ ಮಾಡ್ಕೊಂಡೇನಿ ರೀ. ಇದು ಸ್ವಲ್ಪ ಶೇರ್ ಮಾಡ್ಕೊಳತ್ತೇನೆ ರೀ, ಸೊ ನೆನಪಿಗಾಗಿ ಇರಲಿ ಅಂತ. ಇವನ್ನ ಹುರಿದ ಆರಿಸ್ ಮಟ ಇಟ್ಟು ಆಮೇಲೆ ಮಿಕ್ಸರ್ಗೆ ಹಾಕೋದು ನೋಡ್ರಿ. ಆಮೇಲೆ ತ ಪಾನ್ಗಿಗೆ ಬೆಳ್ಳುಳ್ಳಿ, ಹಿಂಗ ಮತ್ತು ಎಣ್ಣೆ, ಒಂದಿಷ್ಟು ಸಾಸಿವೆ, ಜೀರಿಗೆ ಇವೆಲ್ಲ ಹಾಕೋದು ನೋಡ್ರಿ.
ನಾನೀಗ ಗ್ಯಾಸ ಆಫ್ ಮಾಡ್ತೀನಿ ರೀ. ಇವಾಗ ಹುರಿದಾವು ಚಟ್ಪಟ್ ಚಟ್ಪಟ್ ಸೌಂಡ್ ಮಾಡತ್ತಾವ ನೋಡ್ರಿ ಸಾಸ್ವೆ. ಇದ್ರೊಳಗೆ ಜೀರಿಗೆ ಹುರಿದು ಹಾಕಿದ್ರೆ ನಡಿತೈತ್ರಿ, ಹುರಿಲಾರ್ದ ಹಾಕಿದ್ರೆ ನಡಿತೈತ್ರಿ. ಫ್ಲೇವರ್ ಅಂತೂ ಮಸ್ತ್ ಬರ್ತೈತಿ. ಈಗ ಹಾಕಿದ್ದು ರೀ ನಾವು ಅಲ್ಲಿ ಇದಾವೆ ನೋಡ್ರಿ, ಅವು ಮಸ್ತ್ ಆಗ್ಯಾವ ನೋಡ್ರಿ. ಇದು ತೊಗರಿ ಬೇಳೆ ಸಾರು ನೋಡ್ರಿ.
ಏಳು ಗಾಡಿ ಕಡೆ ಆರು ಗಾಡಿ ಕಡೆ. ಆರ್ ಕಡೆ ಇತ್ತಂದ್ರ ಕಟ್ಲೆ ಆತದ ನೋಡಿ.
ಆಯಿ ಊರಿಗೆ ಹೋತ್ನ ಅದ ನೋಡ್ರಿ.
ನೋಡ, ಆರ ಹೋಗಿ ಬಿಡ್ತದ ಕಪ್ಪತ್ನ್ಯಾಗ.
ಇವ ಹಾಲು,
ಆರು.
ಇದ ಒಣಗಿ ನೋಡ್ರಿ. ಇವ ಉಪ್ಪಿನಕಾಯಿ, ಇವ ಜೋಳದ ರೊಟ್ಟಿ, ಇದು ಅಕ್ಕಿ ಅನ್ನ
ನೋಡ್ರಿ, ಎರಡು ಬಳಕೆ ಇದ್ದು ನಾಲ್ಕು ಮಂದಿ ಮಾಡಿ ನೋಡ್ರಿ ನಮ್ಮ ಒತ್ತಿ.
ನೋಡ್ರಿ. ಎರಡು ಬಾಳೆಕಾಯಿ ಕೊಟ್ಟಿರ್ರಿ ಅವ್ರ ಸಾಲ್ಯಾಗ. ಡೈಲಿ ಚಕ್ಕೆ ಮತ್ತು ಬಾಳೆಕಾಯಿ ಕೊಡ್ತಾರೆ, ಅನ್ನ ಸಾರ ಇರ್ತೈತ್ರಿ ಅವರಲ್ಲಿ. ಈಗ ಎರಡು ಬಾಳೆಕಾಯಿ ತಿನ್ನಲ್ದ ಹಂಗೆ ತೊಗೊಂಬಂದಿದ್ದು, ಎಲ್ಲಾರ್ಗಿ ಅರ್ಧ ಅರ್ಧ ಮುರಿದು ಕೊಟ್ಟು ನೋಡ್ರಿ.
ಅಮ್ಮ
ಓ ಕರೆ
ಶಾಲೆ ಚಿಕ್ಕಿ ಬರ್ದಿಲ್ಲ.
ಈಗ ಬರುದಿಲ್ಲ.
ಎಷ್ಟು ದಿವಸ ಬಿಟ್ಟು
ನಾಳೆ ಅಮಾಶೆ ಐತಲ್ರಿ, ಅದಕ್ಕೆ ಇವತ್ತು ಪರ್ಶಿ ಒರ್ಸಾತ ನೋಡ್ರಿ. ಪರ್ಸಿ ಒರ್ಸಾಕ ಒಂದು ಬಕೆಟ್ನ್ಯಾಗ ಸಾಬನ್ ಪುಡಿ ಮತ್ತು ಇದು ಉಪ್ಪು ಹಾಕೊಳತ್ತ ನೋಡ್ರಿ. ಮತ್ತು ಗೋಮೂತ್ರ ಇದ್ರೆ ಗೋಮೂತ್ರನೂ ಹಾಕೋಬಹುದ್ರಿ. ಯಾವ ಗೋಮೂತ್ರದಾವು?
ಹಾ, ಹೊರ ಬಾಟ್ಲಿನಾಗ. ಅವು ಎಷ್ಟು ರುಚಿದು.
ಇವು ಹುಳಿ ಹುಳಿ.
ಅಂತ ಏನು?
ನೋಡಿ, ನಮ್ಮ ಪಚ್ಚಿ ವರ್ಷತ್ತರು
ನನಗೇನು ಬೇಡ, ತಗೊಂಡೋಗ್ರಿ.
ಪಸರಿ ಅಲ್ಲ, ಪರಸಿ ಪಸರಿ.
ಪಚ್ಚಿ.
ಅಜ್ಜ ಬೇಕಂತ ಕೊಡ್ರಿ. ಅಮ್ಮ ಹೋಗ ಅಜ್ಜ.
ನನ್ನ ಬುಕ್ ಹೊಸ.
ಹ್ಮ್ ಇನ್ನೊಂದು ಕೂಡ್ಲ ಯಾವುದು?
ಎಲ್ಲ ಕೂಡ ಅಮ್ಮಾಗ, ಎಲ್ಲ ಕೂಡ ಅಮ್ಮಾಗ.
ಹ್ಮ್ ಬಂದ್ ಮಾಡಿ.
ತಗೋಬರ್ರಿ. ಹ್ಮ್ ಹ್ಮ್ ಅಯ್ಯ ಅಯ್ಯ.
ನೋಡಿ, ಬ್ಯಾರೆ ಕಡೆ ಎಲ್ಲಿ ಬಿದ್ದೈತೆ ನೋಡ್ರಿ. ಹ್ಮ್.
ಕೊಂಬೆ.
ಆಯಿ ಊರಿಗೆ ಹೋಗಕ್ಕೆ ಸಜ್ಜಾಗತ್ತಾರ ನೋಡ್ರಿ. ಆಯಿ ಉಡೇಕಿ ಹಾಕಿ ಕುಂಕುಮ ಹಚ್ಚತ್ತಾನಿ. ಅದು ಹಸಿರದು ರೇಷ್ಮೆ ಸೀರೆ ನೋಡ್ರಿ, ಅದು ಉಟ್ಕೊಂಡು ಹೊಂಟಾರ.
ನಮಸ್ಕಾರ ಮಾಡ್ತಾ ಇದ್ದೀನಿ ನಾನು ಅಜ್ಜಿಗೆ. ಅವನು ಕಾಲು ಬೀಳಕತ್ಯಾರ್ರಿ, ಕುಂಕುಮ ಹಚ್ಚಿ ಕಾಲು ಬೀಳ್ತಾರ.
ಆಯಿ ಮಕಾನ ಕಾಣುವತ್ಲ ಎಲ್ಲಿ ಹುಚ್ಚದ.
ಅಮ್ಮ.
ಹ್ಞೂ
ನಮ್ಮ ಆಯಿ ಊರಿಗೆ ಹೊಂಟಾಳ ನೋಡ್ರಿ.
ನಮ್ಮ ಆಯಿ ಊರಿಗೆ ಹೊಂಟಾಳ ನೋಡಿ.
ಮುಗೀತಿದು. ಅವನು ನಮಸ್ಕಾರ ಮಾಡತ್ತಾರ ನೋಡ್ರಿ.
ಹಬ್ಬ ಮಾಡ್ಕೊಳಲ್ದ ಹೊಂಟಾಳ ನೋಡ್ರಿ ನಮ್ಮ ಆಯಿ.
ಈಗ ಚಿನ್ನಕ್ಕೆ ನಮಸ್ಕಾರ ಮಾಡತ್ತಾಳು. ಆಯಿನ ಬಸ್ಸಿಗೆ ಕುಂದಿರ್ಸಿ ಬರ್ತಾರ. ಆಯಿ ಗಿರಣಿಗೆ ಹೋಗ್ತಾರ್ರಿ.
ನಮ್ಮ ಅಮ್ಮಗೆ ಹೇಳ್ತಾನೆ ಹೇಳಿ. ಹ್ಞೂ, ನಿನಗೆ ಹೇಳ್ತೀವಿ, ನಿನಗೆ ಹೇಳಿ.
ಸಕಾಸ ಹೋಗ್ ಬಾಯಿ.
ಸಾವ್ಕಾಸ ಹೋಗಿ ಯಾವ ಕಡೆ ನಡ್ಕೋತ. ಗಾಡಿ ಒಂದು ಎಷ್ಟೊತ್ತಿಗೆ ಬರ್ತೈತೆ ಯಾರ ಬಲ. ತಮ್ಮ, ನೀ ಬರಾ ಬೀಸನ್ ತೊಗೊಂಡು ಬರ್ತೇನೆ ನೋಡ. ಅವ್ರೇನು ಇರ್ತಾರ ಗಿರಣಿ ತೆರೆದ್ರಂಗಿಲ್ಲ, ಶುಕ್ರವಾರ ಐತಿ. ನೀ ಏನು ಹೇಳಲಿಲ್ಲಪ್ಪ. ನೀ ಹೇಳತ್ ಹೇಳತ್ತೀನಿ, ಏನ್ ತೊಗೊಂಡು ಬರ್ತೆ ತುಳ್ಕೊಂತೀನಿ.
ಆಯಿ ಊರಿಗೆ ಹೋದ ನೋಡ್ರಿ ಫ್ರೆಂಡ್ಸ್. ಈಗ ಯುಗಾದಿ ಮುಗಿಸ್ಕೊಂಡು ಹೋಗ್ತಾರತ್ತ ಅನ್ಕೊಂಡಿದ್ವಿ.
ತಗೊಂಡು ನೋಡ್ತಾನ ಅದನ್ನ ಹೆಂಗೈತೆ ಕಲರ್ ಒಳಗೆ ಹೆಂಗೈತೆ ನೋಡ್ತಾನ.
ಅವ್ರ ಹೋದ್ರ ನೋಡ್ರಿ ಲಘು.
ಹ್ಞೂ.
ನಮ್ಮ ಅಪ್ಪು ಕಾಲು ಸಾತ ನೋಡ್ರಿ, ಎಳ್ಕೋತ ಕೂತಾನ ನೋಡ್ರಿ ಈಗ.
ಅವು ಒಂದು ಹಂಗ್ಯಾಕಪ್ಪ, ಅವಂಗೂ ಒಂದು ಸಲೈನ್ ಎಸ್ಕೊಂಡು ಬರಬೇಕು.
ಹ್ಮ್
ಹ್ಞೂ.
ಫ್ರೆಂಡ್ಸ್, ಮೊನ್ನೆ ಅಕ್ಕಿ ನೆನೆ ಹಾಕಿದ್ದೆ ರೀ. ಇವತ್ತು ಮಿಕ್ಸರ್ಗೆ ಹಾಕಿ ನಾಳೆ ಶಾಂಡ್ಗಿ ಹಾಕೋದೈತೆ ನೋಡ್ರಿ. ಇವು ಸಪ್ರೇಟೇ ಸಪ್ರೇಟೇ ಯಾಕಂದ್ರೆ ರೀ, ಇವ ಇವ ಹಬ್ಬೆ ಹಪ್ಪಳ ಮಾಡಕ್ಕೆ ನೋಡ್ರಿ. ಒಲೆ ಮ್ಯಾಗ ನೀರಿಟ್ಟು ಅದ್ರ ಮ್ಯಾಗ ನೀರು ಕುದ್ದ ಬಳಕ ಒಂದು ಹಿಟ್ಟು ಹಾಕಿ ಪ್ಲೇಟ್ ಇಟ್ಟು ಪ್ಲೇಟ್ ಇಟ್ಟು ಮಾಡುವ ಹಪ್ಪಳ ನೋಡ್ರಿ, ಹಬ್ಬೆ ಹಪ್ಪಳ.
ಇವ ಶಾಂಡಿಗೆ ಹಾಕಕ್ ನೋಡ್ರಿ. ಇದು ಬಂದ್ರ ನೋಡ್ರಿ ಮತ್.
ಆಗಿ ಬಸ್ ಲಿಸ್ ಬಸ್ ಸಿಗ್ಲಿಲ್ಲ ರೀ, ಅದಕ್ಕೆ ಬಂದ್ರೆ ನೋಡ್ರಿ ವಾಪಸ್ಸು.
ಟ್ರಿಪ್ ನಿಪ್ಪಲ್ ನೋಡ್ರಿ ಇವ. ಮಾಮ.
ಮುಂಜಾನೆ ಗಳಿ ಹೊಡಿತ್ನ್ಯಾಗ ರೀ ಅನ್ನ ಟ್ಯಾಕ್ಟ್ರದ್ದು ಸಾಕ್ಲಿ ಕಟ್ಟಾಗಿತ್ತು ನೋಡ್ರಿ. ಅದಕ್ಕೆ ವೆಲ್ಡ್ ಹೊಡ್ಯಾಕತ್ತೇನೆ ರೀ ಮನ್ಯಾಗ.
ನಮ್ಮ ಅಜ್ಜಿ ಹಳಿ ಸ್ಯಾಂಡ್ಗಿ ಒಣಗ್ ಹಾಕಿ ಹೊಸ ಸ್ಯಾಂಡ್ಗಿ ಒಂದ್ ಡಬ್ಬ್ಯಾಗ ಹಾಕಿಡತಾರ ನೋಡ್ರಿ. ಹೇಳಪ್ಪು.
ಹ್ಞೂ ರೀ.
ಇವ ಹೊಸ ಶಾಂಡ್ಗಿ ರೀ, ಅವ ಹಳಿ ಶಾಂಡ್ಗಿ, ಇವ ಹಳಿ ಹಪ್ಪಳ. ಹಪ್ಪಳ ಇನ್ನ ಮಾಡೋದೈತಿ ನೋಡ್ರಿ.
ಎಣ್ಣೆ ಕಾಯಕ್ಕಿಟ್ಟ ನೋಡ್ರಿ ಫ್ರೆಂಡ್ಸ್, ಕಾದತ್ತೆ ನೋಡ್ರಿ. ಜೀರಿಗೆ ಅದನ್ನು ಸಾಸಿವೆ ಹಾಕಿ ನೋಡ್ರಿ. ಇನ್ನು ಜೀರಿಗೆ ಇಷ್ಟ ಅಜ್ವಾನ್ ನೋಡ್ರಿ. ಆಮೇಲೆ ಬೆಳ್ಳುಳ್ಳಿ ರೀ. ಇದು ಉಪ್ಪಿನಕಾಯಿ ಪಾನ್ಗಿ ನೋಡ್ರಿ. ಅಣ್ಣ ಅಲ್ಲಿ ಹೊರಗೆ ಟ್ಯಾಕ್ಟರ್ಕ ಸಾಕಳಿಗೆ ಏನೋ ಕಟ್ಟಾಗೈತೈತ್ರಿ, ಅದನ್ನ ವೆಲ್ಡ್ ಹೊಡ್ಯಾಡ್ತಾನ್ರಿ ಅಣ್ಣ. ಮುಂಜಾನೆ ಗಳಿ ಹೊಡ್ಯಾತಿರು, ಅವಾಗ ಕಟ್ಟಾಗೈತೆ ನೋಡ್ರಿ. ಗ್ಯಾಸ್ ಬಂದ್ ಮಾಡಿ ನೋಡ್ರಿ. ಇಷ್ಟ ಚಿಲ್ಲಿ ಪೌಡರ, ಇಷ್ಟು ಮೆಂತೆ ಮತ್ತು ಸಾಸ್ವಿದ ಪೌಡರ್ ನೋಡ್ರಿ ಮಿಕ್ಸರ್ಗೆ ಹಾಕಿ. ಹಾಂ, ಕುಡಿ ಅದನ್ನ ಔಷಧ. ನಮ್ಮ ಚಿನ್ನಾಕ ಮಾತು ಊರಿಗೆ ಬಂದ. ಇದನ್ನ ಎಣ್ಣೆಯಾಗ ಹಾಕ್ಕೊಂಡ್ರಿ ಈಗ. ಈಗ ಈ ಪಾನಿಗೆ ಆರಲ್ರಿ, ಅನ್ಕಸ್ತಕ ಇದ್ರೊಳಗೆ ಸಕ್ಕರೆ ಹೇಳಕ್ಕೆ ಕುತ್ಕೊಳ್ಳಿ ಬರ್ರಿ. ಮತ್ತು ಅವ್ವ ಶಾಂಡ್ಗಿ ಹಿಟ್ಟ ಮಾಡ್ಲಕ್ಕ ಹೊರಗೆ ಉರಿ ಮಾಡಿ ನೀರಿಟ್ಟು ಬಂದಾರ್ರಿ. ನಮ್ಮ ಅಪ್ಪು ಗರಾಮಿಲ್ಲ, ಚಿನ್ನಕ್ಕೆ ಗರಾಮಿಲ್ಲ ನೋಡ್ರಿ. ಮತ್ತು ಪಾನ್ಗೆ ಆರಿತ್ರಿ, ಈಗ ಪಾನ್ಗೆ ಹಾಕಿ ನೋಡ್ರಿ ಇದ್ರೊಳಗೆ.
ಒಳಗೆ ಏನಾಕೈತಿ?
ಉಪ್ಪಿನಕಾಯಿ ಒಳಗೆ ಜೀರಿಗೆ, ಸಾಸ್ವಿ, ಮೆಂತೆ, ಸಕ್ಕರೆ ಹಳ್ಳ, ಎಣ್ಣೆ, ಬೆಳ್ಳುಳ್ಳಿ ಇದೆಲ್ಲ ಕೂಡ್ಸಿ ಹಾಕಿ ನೋಡಪ್ಪು.
ನಿನ್ ಕಾಲ ನಿನ್ ಪರ್ಸಿ, ನಿನ್ ಕಾಲ ನಿನ್ ಪರ್ಸಿ ಕಣ.
ಹ್ಞೂ
ಅದು ಬಾಯಿಗೆ ಹಚ್ಕೊಂಡು ನೋಡ್ತಂಗೆ ಮನೆ ಭಾಳ ಸಾಪಾಗೈತಿ.
ಇದು ಹಿಟ್ಟ ಮಾಡತ್ತಾರ ನೋಡ್ರಿ ಅವ್ವ ಹೊರಗ. ಆ ಸ್ವಲ್ಪೇನು ಹೊರಗೆ ಹಿಟ್ಟ ಒಳಗೆ ಉಪ್ಪಿನಕಾಯಿ, ಈ ಸ್ವಲ್ಪೇನು ಹೊರಗೆ ಹಿಟ್ಟ ಒಳಗೆ ಉಪ್ಪಿನಕಾಯಿ ಹ್ಮ್
ಅಂತ ಅಂದ ಅನ್ನೋದು. ಕುದ್ದಿಲ್ ಕರಿ ಅದ ಸಕ್ರೆ ನೋಡಟ್ಟಾಗೈತಿ.
ಹ್ಮ್ ಇನ್ನೊಂದ್ ಸ್ವಲ್ಪ.
ಹ್ಞೂ, ಮೊನ್ನೆ ಪಾಪಗೆ ಭಾಳ ಆಗೈತಿ ಅದೇನ.
ನೀರದು ಹಾಕ್ಬೇಕ.
ಉದಸ್ ತಗೊಂತಂಗಿ ಕಲ್ಸ್ಕೋತೈತಿ, ಭಾಳ ಸಾಪಾಗೈತಿ.
ಈಗ ನೋಡ್ರಿ ಫ್ರೆಂಡ್ಸ, ಹಿಟ್ಟ ಬೇದೈತ್ರಿ. ಅವ್ವ ಮ್ಯಾಗ ಮುಚ್ಚಿ ಬಿಡ್ತಾರ್ರಿ ಇನ್ನ. ಮುಂಜಾನೆ ಜೀರ್ಗಿ ಎಳ್ಳ ಹಾಕ್ಕೊಂಡು ಸಂಡಿಗೆ ಹಾಕುದು ನೋಡ್ರಿ.
ಇದನ್ನ ಹಾಕಿಲ್ವ, ಅದನ್ನ ಹಾಕಂಟ್ಲೆ ಕೆಂಪು ಆತಾವ ನನ್ನ ಇದನ್ನ ಹಾಕೋಣ.
ಹ್ಮ್
ಅದ್ರ.
ಈಗ ಅಪ್ಪುಗ ಅದು ತೆಗ್ಯಾಕತ್ತಾರ ನೋಡ್ರಿ ಹಿಟ್ಟ. ಸಂಡ್ಗಿ ಹಿಟ್ಟ ಯಾರಿಗೆ ತಿನ್ನಕ್ಕೆ ಇಷ್ಟ ಆಗೋದಿಲ್ರಿ? ನಿಮ್ಮಲ್ಲಿ ಯಾರ್ಯಾರಿಗೆ ಇಷ್ಟ ಆಗ್ತೈತಿ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಇದು ಇಷ್ಟಪಟ್ಟ ಪುಳಿಯೋಗರೆ ಮಾಡಿದ್ವಿ ನೋಡ್ರಿ, ತುಂಬ ಖಾರ.
Thank you for watching friends. Help me share and subscribe me, please support.